ಇದು ಪುರಾತನವಾದದ್ದು. ಆ ರಾಜ ಮಹಾರಾಜರೇ ಈ ದೇವಸ್ಥಾನವನ್ನು ಕಟ್ಟಿಸಿದ್ದು ಅಂತನ್ಲಿಕ್ಕೆ ಇಲ್ಲಿ ಎರಡೂ ಕಂಬಗಳೇ ಸಾಕ್ಷಿಯಾಗಿ ನಿಂತಿದೆ. ಎದುರಲ್ಲಿ ಹನುಮ ಬಲದಲ್ಲಿ ಲಕುಮಿ ಪರಿವಾರದಿಂದ ಕೂಡಿ ಅಂತ ಹೇಳಿದಂತೆ ಎದುರಿನಲ್ಲಿ ಹನುಮಂತ ದೇವರು, ಅಲ್ಲಿ ಒಳಗಡೆ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ, ಈ ಎರಡೂ ತನ್ನ ಪರಿವಾರದಿಂದ ಕೂಡಿದಂತಹ ನರಸಿಂಹದೇವರನ್ನ ನಾವು ಇಲ್ಲಿ ಕಾಣಬಹುದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾದ ಮುತ್ತಗಿ ಲಕ್ಷ್ಮೀ ನರಸಿಂಹದೇವರ ದೇವಸ್ಥಾನ ಇದು. ಸುಮಾರು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದಂತಹ ಕ್ಷೇತ್ರ ಇದು ಮುತ್ತಗಿ ಅನ್ನುವಂತಹ ಕ್ಷೇತ್ರ. ಅನೇಕ ರಾಜ ಮಹಾರಾಜರು ಆಳಿದಂತಹ ಕ್ಷೇತ್ರ. ಇಂತಹ ಮುತ್ತಗಿ ಕ್ಷೇತ್ರ ಸಂಸ್ಕೃತ ವಿದ್ಯಾಭ್ಯಾಸದ ಆಗರವಾಗಿತ್ತು. ಅಗ್ರಹಾರವೇ ಇಲ್ಲಿ ಇದ್ದು ಅನೇಕ ಮೂವತ್ತಕ್ಕೂ ಮುನ್ನೂರಕ್ಕೂ ಹೆಚ್ಚು ಜನ ಕಾಶ್ಮೀರದ ಪಂಡಿತರು ಕೂಡ ಇಲ್ಲಿ ವಾದ ವಾಕ್ಯಾರ್ಥಗಳನ್ನು ಮಾಡಿದಂತಹ ಕ್ಷೇತ್ರ ಅದು ಮುತ್ತಗಿ ಅನ್ನುವಂತಹ ಕ್ಷೇತ್ರ. ಅಂತಹ ಮುತ್ತಗಿ ಕ್ಷೇತ್ರದಲ್ಲಿ ಅನೇಕ ರಾಜ ಮಹಾರಾಜರ ಜೊತೆಗೆ ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು ಇವರೇ ಮೊದಲಾದಂತಹ ಅನೇಕರು ಇಲ್ಲಿ ರಾಜ್ಯಭಾರ ಮಾಡಿದಂತಹ ಇತಿಹಾಸ ಈ ಮುತ್ತಗಿ ಅನ್ನುವಂತಹ ಕ್ಷೇತ್ರಕ್ಕೆ ಇದೆ. ಇಂತಹ ಮುತ್ತಗಿ ಕ್ಷೇತ್ರದಲ್ಲಿ ಮುಕ್ತೇಶ್ವರನನ್ನ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಈ ಕ್ಷೇತ್ರಕ್ಕೆ ಮುತ್ತಗಿ ಅನ್ನುವಂತಹ ಹೆಸರು ಬರಲಿಕ್ಕೆ ಕಾರಣವಾಗಿದೆ. ಈ ಮುತ್ತಗಿ ಲಕ್ಷ್ಮೀ ನರಸಿಂಹದೇವರ ಕ್ಷೇತ್ರವನ್ನ ಭಿಲ್ಲಮ ಅನ್ನುವಂತಹ ರಾಜನಿಗೆ ಒಲಿದಂತಹ ನರಸಿಂಹದೇವರು ಇದು. ಕಲ್ಯಾಣ ಚಾಲುಕ್ಯರ ದಂಡನಾಯಕನಾಗಿ ಇರುವಂತಹ ಭಿಲ್ಲಮದೇವ ಈ ದೇವಾಲಯದ ಒಂದು ಸೇವೆಯನ್ನು ಗೈದಿದ್ದಾನೆ ಅನ್ನುವುದಕ್ಕೆ ಬಹಳ ದೊಡ್ಡದಾದ ಇತಿಹಾಸ ಇದೆ. ಅಂತಹ ಮುತ್ತಗಿ ನರಸಿಂಹದೇವರ ಕ್ಷೇತ್ರಕ್ಕೆ ನಾವು ಈಗ ಸಂದರ್ಶನಕ್ಕಾಗಿ ಹೋಗೋಣ. ಇದು ವೈಷ್ಣವ ದೇವಾಲಯ ಅಂತನ್ಲಿಕ್ಕೆ ಎರಡೂ ಕಡೆಗಳಲ್ಲಿ ವಿಷ್ಣು ಸಂಬಂಧಿಯಾದಂತಹ ಜಯ ವಿಜಯರು ಇಲ್ಲಿ ಇದ್ದಾರೆ. ಕಲ್ಯಾಣ ಚಾಲುಕ್ಯರೇ ಕಟ್ಟಿಸಿದ್ದು ದೇವಾಲಯ ಅನ್ಲಿಕ್ಕೆ ಅನೇಕ ಪುರಾವೆಗಳು, ಅಲ್ಲಿ ಚಿಹ್ನೆಗಳೆಲ್ಲವೂ ಕೂಡ ಇಲ್ಲಿ ಕಾಣ್ತಾ ಇದೆ. ಬನ್ನಿ ಆ ನರಸಿಂಹದೇವರ ದರ್ಶನವನ್ನ ಮಾಡೋಣ. ಈ ನರಸಿಂಹದೇವರ ದೇವಸ್ಥಾನ ಇದು ಪುರಾತನವಾದದ್ದು. ಆ ರಾಜ ಮಹಾರಾಜರೇ ಈ ದೇವಸ್ಥಾನವನ್ನು ಕಟ್ಟಿಸಿದ್ದು ಅಂತನ್ಲಿಕ್ಕೆ ಇಲ್ಲಿ ಎರಡೂ ಕಂಬಗಳೇ ಸಾಕ್ಷಿಯಾಗಿ ನಿಂತಿದೆ. ಈ ಎರಡೂ ಕಂಬಗಳು ಕೂಡ ಇಡೀ ಕಲ್ಯಾಣ ಚಾಲುಕ್ಯರ, ಅದರಲ್ಲೂ ಕೂಡ ಭಿಲ್ಲಮ ದೇವ ಇವನು ದೇವಾಲಯಗಳ ರಾಜ ಅಂತ ಹೆಸರನ್ನು ಪಡೆದಂಥವನು. ಇವನು ಇಲ್ಲಿಂದ ಆರಂಭ ಮಾಡಿಕೊಂಡು ಹೂವಿನ ಹಡಗಲಿವರೆಗೂ ಕೂಡ ಅನೇಕ ದೇವಾಲಯಗಳನ್ನು ನಿರ್ಮಾಣ ಮಾಡಿದಂತಹ ರಾಜ. ಮೇಲ್ಗಡೆ ಈ ಒಂದು ಶ್ರೀಚಕ್ರವೂ ಕೂಡ ಇಲ್ಲಿ ಕಾಣ್ತದೆ. ಜೊತೆಗೆ ಈ ಕಡೆ ಕಾಳಿಂಗಮರ್ದನ ಕೃಷ್ಣನ ಜೊತೆಗೆ ಅನೇಕ ಮತ್ತೆ ಪೌರಾಣಿಕವಾದಂತಹ ಚಿಹ್ನೆಗಳು ನಮಗೆ ಇಲ್ಲಿ ಕಾಣ್ತಾ ಇದೆ. ಬಂದ ಭಕ್ತರಿಗೆ ವಿಘ್ನಗಳನ್ನು ದೂರ ಮಾಡಿ ಆ ನರಸಿಂಹದೇವರ ದರ್ಶನವಾಗುವುದಕ್ಕಾಗಿ ವಿಘ್ನ ವಿನಾಯಕನನ್ನು ಕೂಡ ಇಲ್ಲಿ ನಾವು ಕಾಣಬಹುದು. ಜೊತೆಗೆ ಇಲ್ಲಿ ಮುಖ್ಯಪ್ರಾಣ ದೇವರು ಕೂಡ ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಬಂದಂಥವರಿಗೆ ಮುಖ್ಯಪ್ರಾಣ ದೇವರ ಮೂಲಕವಾಗೇನೆ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಎನ್ನುವ ಅನುಸಂಧಾನದಿಂದಲೇನೆ ಈ ಒಂದು ಕ್ಷೇತ್ರದ ದರ್ಶನವಾಗಲಿ ಎನ್ನುವುದಕ್ಕಾಗಿ ಮುಖ್ಯಪ್ರಾಣ ದೇವರನ್ನು ಕೂಡ ನಾವು ಕಾಣುತ್ತೇವೆ. ಶಾಸ್ತ್ರದಲ್ಲಿ ತಿಳಿಸಿದಂತೆ ಬ್ರಾಹ್ಮಣನನ್ನಾದರೂ ಅಥವಾ ತುಳಸಿಯನ್ನಾದರೂ ಗೋವುಗಳನ್ನಾದರೂ ಅಥವಾ ನಮ್ಮ ಎಲ್ಲ ಕಾರ್ಯಗಳಲ್ಲಿ ಜಯ ದೊರಕಿ ಆ ನಿಟ್ಟಿನಲ್ಲಿ ವಿಶೇಷವಾದ ಕೆಲಸದಲ್ಲಿ ಸಂಪತ್ತು ಐಶ್ವರ್ಯಗಳ ಅಭಿವೃದ್ಧಿಗಾಗಿ ಆನೆಯನ್ನು ಕೂಡ ಬಲಕ್ಕೆ ಮಾಡಿಕೊಂಡು ಹೋಗುವಂತಹ ಸಂಪ್ರದಾಯ ನಮ್ಮ ಭಾರತೀಯರಲ್ಲಿ ಇದೆ. ಅಂತಹ ಆನೆಯನ್ನು ಕೂಡ ನಾವು ಇಲ್ಲಿ ಕಂಡು ಆನೆಗೂ ಕೂಡ ಆನೆಯನ್ನು ಬಲಗಡೆ ಹಾಕಿಕೊಂಡು ಹೋಗುವಂತಹ ಸಂಪ್ರದಾಯ ಆ ಒಂದು ಕಲ್ಯಾಣ ಚಾಲುಕ್ಯರು ನಮಗಾಗಿ ನೀಡಿದ್ದು. ಮುಂದೆ ಬರ್ತಾ ನಾವು ನೋಡ್ತಾ ಇರುವಂತೆ ಗರುಡಗಂಬವನ್ನು ನಾವು ನೋಡ್ತೇವೆ. ಹೀಗಾಗಿ ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಇರುವಂತೆ ಈ ಗರುಡಗಂಬವೂ ಕೂಡ ಇಲ್ಲಿ ಇದೆ. ಆ ಗರುಡಗಂಬದ ಕೆಳಗೆ ಮುಖ್ಯಪ್ರಾಣದೇವರ ವಿಶೇಷವಾದಂತಹ ಸನ್ನಿಧಾನವೂ ಕೂಡ ಇಲ್ಲಿ ಇದೆ. ಎದುರಲ್ಲಿ ಹನುಮ ಬಲದಲ್ಲಿ ಲಕುಮಿ ಪರಿವಾರದಿಂದ ಕೂಡಿ ಅಂತ ಹೇಳಿದಂತೆ ಎದುರಿನಲ್ಲಿ ಹನುಮಂತ ದೇವರು, ಅಲ್ಲಿ ಒಳಗಡೆ ಲಕ್ಷ್ಮೀದೇವಿಯ ವಿಶೇಷ ಸನ್ನಿಧಾನ, ಈ ಎರಡೂ ತನ್ನ ಪರಿವಾರದಿಂದ ಕೂಡಿದಂತಹ ನರಸಿಂಹದೇವರನ್ನ ನಾವು ಇಲ್ಲಿ ಕಾಣಬಹುದು. ಇದುವೇ ಮುತ್ತಗಿ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ. ಅಶ್ವತ್ಥ ವೃಕ್ಷವನ್ನು ಭೇದಿಸಿಕೊಂಡು ಬಂದಂತಹ ನರಸಿಂಹದೇವರನ್ನು ನಾವು ಇಲ್ಲಿ ಕಾಣಬಹುದು. ಸುಮಾರು ಹನ್ನೊಂದನೇ ಶತಮಾನದ ಆದಿಭಾಗದಲ್ಲಿ ರಾಷ್ಟ್ರಕೂಟರ ರಾಜ ವಿಕ್ರಮಾದಿತ್ಯ ಅಂತ ಅವನ ಕಾಲದಲ್ಲಿ ದಂಡನಾಯಕನಾಗಿ ಮೆರೆದಂತಹ, ಕಲ್ಯಾಣ ಚಾಲುಕ್ಯರ ದಂಡನಾಯಕನಾಗಿ ಮೆರೆದಂತಹ ಮಹಾನುಭಾವ ಭಿಲ್ಲಮದೇವ ಅಂತ. ಅಂತಹ ಭಿಲ್ಲಮದೇವ ಇಲ್ಲಿ ತಾನು ನಾಯಕತ್ವವನ್ನು ಮಾಡುವಂತಹ ಪ್ರಸಂಗ. ಇದೇನು ದೇವಸ್ಥಾನವನ್ನು ನಾವು ಕಾಣ್ತಾ ಇದ್ದೇವೆ, ಇದು ಊರಿನಿಂದ ಸುಮಾರು ದೂರದಲ್ಲಿ ಇರತಕ್ಕಂತಹ ದೇವಸ್ಥಾನ. ಇಂತಹ ದೇವಸ್ಥಾನ ಪೂರ್ವದಲ್ಲಿ ಮೊದಲಿಗೆ ದೇವಸ್ಥಾನ ಏನೂ ಇರಲಿಲ್ಲ, ಸಂಪೂರ್ಣ ಅರಣ್ಯ ಪ್ರದೇಶ. ಬೇರೆ ರಾಜರು ಭಿಲ್ಲಮದೇವನ ಮೇಲೆ ದಂಡೆತ್ತಿಕೊಂಡು ಬಂದಾಗ ರಾಜ ಈ ಒಂದು ಅಡವಿಯನ್ನ ಸೇರ್ತಾನೆ. ಇಲ್ಲಿ ಕಾಣುವಂತಹ ಅಶ್ವತ್ಥ ವೃಕ್ಷದ ಕೆಳಗಡೆ ತಾನು ವಾಸವನ್ನ ಮಾಡ್ತಾನೆ. ರಾಜನಿಗೆ ಆಕಾಶವಾಣಿ ಆಗ್ತದೆ, ಇದು ಮನುಷ್ಯರು ಬರುವಂತಹ ಸ್ಥಳ ಅಲ್ಲ, ಇಲ್ಲಿಂದ ನೀನು ತೆರಳಬೇಕು ಅಂತ ಹೇಳಿದಾಗ, ಪ್ರಾಣಭೀತಿಯಿಂದ ನಾನು ಇಲ್ಲಿ ಬಂದಿದ್ದೇನೆ, ಪ್ರಾಣಭೀತ್ಯ ಗತಾರಾಜ್ಞೆ ಪ್ರಾಣದಾತ್ರೆ ಮಹಾನಿಧೆ ಅಂತ ಹೇಳಿದಂತೆ ಪ್ರಾಣದ ಭೀತಿಯಿಂದ ನಾನು ಇಲ್ಲಿ ಅಡಗಿಕೊಂಡಿದ್ದೇನೆ ಅಂತ ಹೇಳಿದಾಗ, ನಿನಗೆ ಯಾವುದೇ ರೀತಿಯಾದ ಪ್ರಾಣಹಾನಿ ಆಗೋದಿಲ್ಲ, ಇಲ್ಲಿಂದ ತೆರಳಬೇಕು ಅಂತ ಹೇಳಿದರೆ ರಾಜ ಪ್ರಾರ್ಥನೆ ಮಾಡಿಕೊಳ್ತಾನೆ. ಈಗಂತೂ ರಾತ್ರಿ ಹೊತ್ತಾಗಿದೆ, ಈ ಗುಹೆಯನ್ನ ಬಿಟ್ಟು ನಾನು ಹೊರಡಲಿಕ್ಕೆ ಸಾಧ್ಯ ಇಲ್ಲ, ಪ್ರಾತಃ ಕಾಲದಲ್ಲಿ ಇಲ್ಲಿಂದ ನಾನು ಹೊರಡ್ತೇನೆ ಎನ್ನುವಂತಹ ಮಾತನ್ನ ಒಪ್ಪಿಸಿ ತಾನು ಇಲ್ಲಿ ಒಂದು ರಾತ್ರಿಯನ್ನ ಕಳೆದ. ಮರುದಿವಸ ಬೆಳಗ್ಗೆ ಊರಿನ ಅಗಸಿಯ ಬಾಗಿಲಕ್ಕೆ ಅಂದರೆ ಹೆಬ್ಬಾಗಿಲಿಗೆ ಬಂದಾಗ ಅನೇಕ ರಾಜಭಟರು ಇವನನ್ನ ಸಂಹಾರ ಮಾಡಬೇಕು, ಸೈನಿಕರು, ಶತ್ರು ಪಕ್ಷದ ಸೈನಿಕರು ಇವನನ್ನ ಸಂಹಾರ ಮಾಡಬೇಕು ಅಂತ ಯೋಚನೆಯನ್ನ ಮಾಡಿ ನಿಂತಿದ್ದಾರೆ. ಯಾವಾಗ ರಾಜ ಈ ಕಡೆ ಬಂದನೋ ತಕ್ಷಣದಲ್ಲಿ ರಾಜನನ್ನ ನೋಡಿ ರಾಜನನ್ನ ಸಂಹಾರ ಮಾಡುವುದನ್ನೇ ಬಿಟ್ಟು ಅವರೇ ಓಡಲಿಕ್ಕೆ ಪ್ರಾರಂಭ ಮಾಡಿದರು. ಎಷ್ಟು ಗಾಬರಿಯಿಂದ ಓಡಿದರು ಅಂದರೆ ತಾವು ತಂದಂತಹ ಕುದುರೆಯನ್ನೂ ಲೆಕ್ಕಿಸದೇನೆ ಓಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ರಾಜ ಯೋಚನೆ ಮಾಡಿದ, ನಾನು ಬಂದಿದ್ದು ಗೊತ್ತಾಗಿ ಇನ್ನಷ್ಟು ಭಟರನ್ನ ಕರೆದುಕೊಂಡು ಹೋಗಲಿಕ್ಕೆ ಬ ಹೊರಟಿದ್ದಾರೋ ಅಥವಾ ನನ್ನನ್ನು ನೋಡಿ ಹೆದರಿ ಓಡ್ತಾ ಇದ್ದಾರೋ, ಅವರನ್ನೇ ಕೇಳಬೇಕು ಅಂತ ಹೇಳಿ ಅವರನ್ನೇ ಅಟ್ಟಿಸಿಕೊಂಡು ಅವರ ಕುದುರೆಯನ್ನೇ ಏರಿ ಅವರನ್ನೇ ಅಟ್ಟಿಸಿಕೊಂಡು ಹೋಗ್ತಾ ಇದ್ದಾನೆ. ದಾರಿಯಲ್ಲಿ ಅವರು ಸಿಗುತ್ತಾರೆ. ಶಿಕ್ಷಾ ಸಿಕ್ಕ ಕ್ಷಣ ಜೋರಾಗಿ ಚೀರಿ ಆ ರಾಜನಿಗೇನೆ ಶತ್ರು ಪಕ್ಷದ ಸೈನಿಕರು ನಮಸ್ಕಾರವನ್ನ ಮಾಡ್ತಾ ಇದ್ದಾರೆ. ಆಗ ರಾಜ ಅಂತಾನೆ, ಏನಾಯಿತು ಅಂತ ಕೇಳಿದಾಗ ಆಗ ಶತ್ರು ಪಕ್ಷದ ಸೈನಿಕರಂತಾರೆ, ಗಜವತ್ ಕೇಸರಿ ಇವ, ಆನೆಯಷ್ಟು ಎತ್ತರ ನಿನ್ನ ರೂಪದಲ್ಲಿ ನಾವು ಸಿಂಹವನ್ನ ಕಂಡಿದ್ದೇವೆ ಅಂತ ಹೇಳಿದರೆ ರಾಜ ಅವರಿಗೆ ನಮಸ್ಕಾರವನ್ನ ಮಾಡಿದನಂತೆ. ಯಾಕೆ? ದೇವ ನನ್ನ ರೂಪದಲ್ಲಿ ನಿಮಗೆ ದರ್ಶನವನ್ನ ಕೊಟ್ಟಿದ್ದಾನೆ ಮಹಾಸ್ವಾಮಿ ಅಂತ ನಮಸ್ಕಾರವನ್ನ ಮಾಡಿದ್ದಾನೆ. ಇದೆಲ್ಲ ವಿಷಯವನ್ನು ಕೂಡ ಸೈನಿಕರು ಶತ್ರುರಾಜನಿಗೆ ಹೇಳಿದಾಗ ಶತ್ರುರಾಜ ಇವನಿಗೆ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿ ತನ್ನ ಮಗಳನ್ನೇ ವಿವಾಹ ಮಾಡಿಕೊಟ್ಟ ಎನ್ನುವುದಾಗಿ ನಾವು ಕೇಳ್ತೇವೆ ಇತಿಹಾಸದಲ್ಲಿ. ಇಂತಹ ಮದುವೆಯನ್ನ ಮಾಡಿಕೊಂಡಂತಹ ರಾಜ ಕೆಲವು ವರ್ಷಗಳ ನಂತರದಲ್ಲಿ ಹೆಂಡತಿಗೆ ಪಿಶಾಚ ಬಾಧೆಯಾಗಿದೆ. ಆ ಪಿಶಾಚ ಬಾಧೆಯ ನಿವೃತ್ತಿಗಾಗಿ ಅನೇಕ ಜ್ಯೋತಿಷ್ಕರನ್ನ ತಾನು ಕಂಡಾಗ ಯಾರಿಂದೂ ಉಪಶಮನವಾಗದೇ ಇದ್ದಾಗ ಕೊನೆಗೆ ಇದೇ ಅಶ್ವತ್ಥ ವೃಕ್ಷಕ್ಕೆ ಸೇವೆಯನ್ನ ಮಾಡಿದ. ಮೂರು ದಿನಗಳ ಸೇವೆಯಲ್ಲೇನೆ ಅವಳ ಎಲ್ಲ ಪಿಶಾಚ ಬಾಧೆಯು ನಿವೃತ್ತವಾಯಿತು. ಆಗ ರಾಜನಿಗೆ ಸ್ವಪ್ನವಾಗಿದೆ, ಇಲ್ಲಿ ಒಬ್ಬ ಅರ್ಚಕನನ್ನ ವ್ಯವಸ್ಥೆ ಮಾಡು ಅಂತ ಸ್ವಪ್ನವಾದಾಗ ಶಂಕರ ಭಟ್ಟ ಅನ್ನುವಂತಹ ವ್ಯಕ್ತಿಯನ್ನ, ಅರ್ಚಕರನ್ನ, ಯೋಗ್ಯನಾದಂತಹ ವೇದ ವೇದಾಂಗ ಶಾಸ್ತ್ರಗಳನ್ನ ಬಲ್ಲಂತಹ ವಿಶೇಷವಾದಂತಹ ಮತ್ತೆ ವ್ರತ ನಿಯಮ ಸ್ವಾಧ್ಯಾಯಗಳಲ್ಲೇನೆ ತಲ್ಲೀನನಾದಂತಹ ಬ್ರಾಹ್ಮಣನನ್ನ ಶಂಕರ ಭಟ್ಟ ಅಥವಾ ಶಂಕರ ದೇವ ಅನ್ನುವಂತಹ ಬ್ರಾಹ್ಮಣನನ್ನ ಪೂಜೆಗೆ ವ್ಯವಸ್ಥೆಯನ್ನ ಮಾಡಿದ್ದಾನೆ. ಅನೇಕ ವರ್ಷಗಳು ಹೀಗೆ ಗತಿಸುವ ಪ್ರಸಂಗದಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಈ ಕ್ಷೇತ್ರಕ್ಕೆ ಚಿತ್ತೈಸಿ ಆ ಪರಮಾತ್ಮನ ವಿಶೇಷವಾದ ಸನ್ನಿಧಾನವನ್ನು ವೃಕ್ಷದಲ್ಲೇನೆ ಕಂಡಂತಹ ಮಹಾನುಭಾವರು ಒಳಗಡೆ ಆ ವೃಕ್ಷದ ಕೆಳಗಡೆನೆ ಅನೇಕ ಮೂರ್ತಿಗಳನ್ನು ಇಟ್ಟು ಪೂಜೆಯನ್ನ ಮಾಡಿ ಅನೇಕ ಜನರ ಮಾಹಿತಿಯ ಮೇರೆಗೆ ಊರಿನ ಹಿರಿಯರು ಅನೇಕರು ಹೇಳುವಂತೆ ಒಂದು ಚಾತುರ್ಮಾಸ್ಯವನ್ನು ಕೂಡ ಇಲ್ಲಿ ಆನಂದ ತೀರ್ಥರು ಕಳೆದಿದ್ದಾರೆ ಎನ್ನುವ ವಿಚಾರವನ್ನು ನಾವು ಕೇಳಿ ತಿಳಿತಾ ಇದ್ದೇವೆ. ಶ್ರೀಮದ್ ಆನಂದ ತೀರ್ಥಾರ್ಯ ಕರಪಲ್ಲವ ಪೂಜಿನೇ ಅಂತ ಹೇಳಿದಂತೆ ಆನಂದ ತೀರ್ಥ ಭಗವತ್ಪಾದಾಚಾರ್ಯರೇ ಈ ವೃಕ್ಷದ ಕೆಳಗಡೆ ಅನೇಕ ಮೂರ್ತಿಗಳನ್ನು ಪೂಜೆ ಮಾಡಿದಂತಹ ಇತಿಹಾಸವೂ ಕೂಡ ಇದೆ. ಶಂಕರದೇವನಿಗೆ ವಯಸ್ಸಾಗಿದೆ ಅಂತ ತಿಳಿದುಕೊಂಡು ಅಗಸ್ತ್ಯ ಗೋತ್ರ ಸದ್ಬ್ರಹ್ಮ ಸದ್ವಿಪ್ರ ದತ್ತ ಪೂಜಾಧಿಕಾರಿಣೇ, ಅಗಸ್ತ್ಯ ಗೋತ್ರದ ಬ್ರಾಹ್ಮಣನಿಗೆ ಪೂಜಾಧಿಕಾರವನ್ನು ವಹಿಸಿದಂತಹ ಮಹಾನುಭಾವರು ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಅದೇ ಮನೆತನದವರು ಇಂದಿಗೂ ಕೂಡ ಪೂಜೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅಂತಹ ನರಸಿಂಹದೇವರ ಸನ್ನಿಧಾನದಲ್ಲಿ ಕೇವಲ ವೃಕ್ಷ ರೂಪದಲ್ಲಿ ಇರತಕ್ಕಂತಹ ಮಹಾನುಭಾವರು ವೃಕ್ಷರೂಪಿಣಿ ಅಂತ.
ಅನೇಕ ವರ್ಷಗಳು ಗತಿಸಿದ ಮೇಲೆ ಆ ವೃಕ್ಷದಲ್ಲಿ ಇರತಕ್ಕಂತಹ ನರಸಿಂಹದೇವರ ದರ್ಶನ ಆಗುವವರೆಗೂ ಕೂಡ ನಾನು ಅನ್ನಪ್ರಾಶನ ಮಾಡೋದಿಲ್ಲ ಅಂತ ಅರ್ಚಕ ಪರಂಪರೆಯಲ್ಲಿ ಬಂದಂತಹ ಒಬ್ಬರು ನೂರ ಹದಿನೆಂಟು ದಿನಗಳ ಕಾಲ ಕೇವಲ ನರಸಿಂಹ ಆ ವೃಕ್ಷದ ಪೂಜೆ ಜೊತೆಗೆ ಎರಡು ಉತ್ತತ್ತಿಯ ಸೇವನೆ, ಇದರಿಂದ ಘೋರವಾದ ತಪಸ್ಸು ಮಾಡಿದಾಗ ವೃಕ್ಷದ ಒಂದು ಪೊಟರೆ ಮಾತ್ರ ಕಳಚಿ ಕೆಳಗಡೆ ಬಿದ್ದಿದೆ. ಒಳಗಡೆ ಕೈ ಹಾಕಿದರೆ ಮೂರ್ತಿ ದೊರೀತಾ ಇದೆ. ಇದು ಯಾವ ಮೂರ್ತಿ ಅಂತ ಅವರಿಗೂ ಗೊತ್ತಿಲ್ಲ. ಯಾವಾಗ ಒಂದು ಮರದಿಂದ, ಕಂಬದಂತೆ ಇರತಕ್ಕಂತಹ ಮರದಿಂದ ಬಂದಿದ್ದಾನೆ ಅಂದ ಮೇಲೆ ಸ್ತಂಭೆ ಸಭಾಯಾಂ ನಮೃಗಂ ನಮಾನುಷಂ ಅಂತ ಹೇಳಿದಂತೆ ಆ ಯಾವ ನರಸಿಂಹದೇವರಂತೆ ಉಪಾಸನೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಸಾಕಷ್ಟು ವರ್ಷಗಳ ಕಾಲ ಕಳೆದ ಮೇಲೆ ಶಾಹಿ ಮನೆತನದವರ ಆಳ್ವಿಕೆ ವಿಜಯಪುರ ನಗರಕ್ಕೆ ಬಂದಾಗ ಈ ವೃಕ್ಷವನ್ನು ಕಡಿಯಲೇಬೇಕು. ಕಾರಣ ಏನು ಅಂದರೆ ಮೂವತ್ತಾರು ಎಕರೆ ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು ಅರ್ಚಕರು ಉಣಲಿಕ್ಕೆ ರಾಜ ಬಿಟ್ಟಿದ್ದ. ಅವತ್ತು ಇತ್ತು, ಇವತ್ತು ಇಲ್ಲ ಆ ಭೂಮಿ. ಹೀಗಾಗಿ ಅಂತಹ ಭೂಮಿಯನ್ನು ಸುಮ್ಮನೆ ಯಾಕೆ ಕೊಡಬೇಕು ಅಂತ ಯೋಚನೆ ಮಾಡಿ ಈ ಗಿಡವನ್ನು ಕಡಿಬೇಕು ಅಂತ ಯೋಚನೆ ಬಂದಾಗ ಅರ್ಚಕರಿಗೆ ಸ್ವಪ್ನವಾಗ್ತಾ ಇದೆ, ಕಾಲ ಬಂದಾಗ ಲೀಲೆಯನ್ನು ತೋರುತ್ತೇನೆ, ಅಲ್ಲಿಯವರೆಗೂ ಕೂಡ ನಾನು ಯೋಗ ನಿದ್ರೆಯಲ್ಲಿ ಇರುವುದು ನನ್ನ ಸಂಕಲ್ಪ, ಅಲ್ಲಿಯವರೆಗೂ ನನ್ನ ಮೂರ್ತಿ ಏನಾದರೂ ಬೇಕಾದರೆ ಆ ರಾಜನಿಗೂ ರಾಜಭಟರಿಗೂ ಎಲ್ಲಿ ಒಂದು ಸಂವಾದ ನಡೆದಿತ್ತು, ಕೂಡಗಿ ನಾಮಕೆ ಗ್ರಾಮೇ ಶಮೀ ಮೂಲ ಅಂತ ದರ್ಶಿನಿ. ಆ ಕೂಡಗಿ ಅನ್ನುವಂತಹ ಗ್ರಾಮದಲ್ಲಿ ವಿಸ್ತಾರವಾದಂತಹ ಭೂಮಿ, ಅಲ್ಲಿ ಶಮೀ ವೃಕ್ಷ ಇದೆ. ಆ ಶಮೀ ವೃಕ್ಷದ ಸುತ್ತಲೆಲ್ಲ ಏನೂ ಇಲ್ಲದೆ ಇರುವ ಬರಡಾದ ಭೂಮಿ ಇದೆ. ಆ ಬರಡಾದ ಭೂಮಿಯಲ್ಲಿ ಎಲ್ಲಿ ಬೆಂಕಿ ಹತ್ತುತ್ತದೆಯೋ ಅಲ್ಲಿ ಅಗೀರಿ ನಾನಿದ್ದೇನೆ ಅನ್ನುವಂತಹ ವಾರ್ತೆಯನ್ನ ಸ್ವಪ್ನದ ಮೂಲಕವಾಗಿ ಆಚಾರ್ಯರಿಗೆ ನೀಡಿದ ನರಸಿಂಹದೇವರು. ಅಲ್ಲಿ ಹೋಗಿ ಅಗೆದಾಗ ಕೆಳಗಡೆಯ ಮೂರ್ತಿ ಸಿಕ್ಕಿದೆ. ಈ ಕಡೆ ನಾವು ಈ ಬಲಭಾಗದಲ್ಲಿ ಕಾಣುವಂತಹ ಕಪ್ಪಾದ ಶಿಲೆಯಲ್ಲಿ ಶಿಲೆಯಲ್ಲಿ ಇರತಕ್ಕಂತಹ ಸಾಲಗ್ರಾಮ ಸ್ವರೂಪಿಣಿ ಅಂತಹ ನರಸಿಂಹದೇವರು ಅಲ್ಲಿ ದೊರಕಿದಾಗ ಅದನ್ನು ತಂದು ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಮುಂದೆ ಸಾಕಷ್ಟು ವರ್ಷಗಳು ಕಳೆದ ನಂತರದಲ್ಲಿ ಎರಡು ಬಾಗಿಲುಗಳು ಹೇಗೆ ತೆರೆಯಬೇಕೋ ಹಾಗೆ ವೃಕ್ಷ ಎರಡೂ ಕಡೆಯಿಂದ ಭೇದಿಸಿಕೊಂಡು ಮಧ್ಯದಲ್ಲಿರ್ತಕ್ಕಂತಹ ನರಸಿಂಹದೇವರ ಉದ್ಭವ ಆಗ್ತಾ ಇದೆ. ಸ್ಕಂದಷಷ್ಠಿ ದಿನೇ ಪ್ರಾಪ್ತೆ ವೃಕ್ಷ ವಿಸ್ಫೋಟ ದರ್ಶಿನಿ. ಚಂಪಾಷಷ್ಠಿ ಅಂತ ಏನು ನಾವು ಕರೀತೇವೋ, ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ಷಷ್ಠಿಯ ದಿನದಲ್ಲಿ ಆ ಯಾವ ನರಸಿಂಹದೇವರು ವೃಕ್ಷವನ್ನು ಭೇದಿಸಿಕೊಂಡು ಹೊರಗಡೆ ಬಂದಿದ್ದಾರೆ. ಅಂತಹ ನರಸಿಂಹದೇವರು ವೃಕ್ಷವನ್ನು ಭೇದಿಸಿಕೊಂಡು ಬಂದು ಜೊತೆಗೆ ನಾಲ್ಕು ಮೂರ್ತಿಗಳು ಆ ವೃಕ್ಷದಲ್ಲಿ ದೊರೆತ ದೊರೆತ ದೊರಕಿದಂತಹದ್ದು. ನಾಲ್ಕು ಮೂರ್ತಿಗಳಲ್ಲಿ ಮೂರು ನರಸಿಂಹದೇವರ ವಿಗ್ರಹಗಳು, ಒಂದು ಹಯಗ್ರೀವ ರೂಪಿಯಾದಂತಹ ಭಗವಂತ. ಆ ಹಯಗ್ರೀವ ರೂಪಿಯಾದ ಭಗವಂತನ ಕೈಯಲ್ಲಿ ಪುಸ್ತಕ ಇದೆ, ಶಂಕಾಕ್ಷ ಪುಸ್ತಕ ಅಂತ ಹೇಳಿದಂತೆ ಆ ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಇವತ್ತಿಗೂ ಸಂಸ್ಕೃತದ ಅಕ್ಷರಗಳು ಕಾಣುತ್ತವೆ. ಅಂತಹ ಅದ್ಭುತವಾದಂತಹ ಹಯಗ್ರೀವ ದೇವರ ಮೂರ್ತಿ, ಜೊತೆಗೆ ನರಸಿಂಹದೇವರು ಎರಡು, ಜೊತೆಗೆ ಒಂದು ಶಂಖವೂ ಕೂಡ ಅದರಲ್ಲಿ ದೊರೆತಕ್ಕಂತಹದ್ದು. ಆ ಶಂಖದಲ್ಲಿಯೂ ಕೂಡ ಮತ್ತೆ ಮೂರು ಶಂಖಗಳು ಇದೆ, ಗಂಗಾ, ಯಮುನಾ ಮತ್ತೆ ಸಿಂಧು, ಯಮುನಾ. ಆ ಗಂಗಾದೇವಿ ಮತ್ತು ಸಿಂಧು ಯಮುನಾ ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ಅಂತಲೂ ಕೇಳ್ತೇವಲ್ಲ, ಆ ತ್ರಿವೇಣಿ ಸಂಗಮದಿಂದ ನಿತ್ಯದಲ್ಲಿ ಪೂಜೆಗೊಳ್ತಾ ಇರತಕ್ಕಂತಹ ಮಹಾನುಭಾವ ನಮ್ಮ ಮುತ್ತಗಿಯ ಲಕ್ಷ್ಮೀ ನರಸಿಂಹದೇವರು. ಇಷ್ಟೇ ಅಲ್ಲದೇನೆ ಆಲೂರು ಪ್ರಾಂತಕ್ಕೆ ರಾಘವೇಂದ್ರ ಸ್ವಾಮಿಗಳವರು ಬಂದಾಗ ಇಲ್ಲಿಯೂ ಕೂಡ ಚಿತ್ತೈಸಿದ್ದು ಇತಿಹಾಸ ಇದೆ. ಜೊತೆಗೆ ವ್ಯಾಸರಾಜರಂತಹ ಮಹಾನುಭಾವರು ದ್ವಾತ್ರಿಂಶತ್ ಸಪ್ತಶತಕ ಮೂರ್ತೀರ್ ಹನುಮತ ಪ್ರಭೋ ಪ್ರತಿಷ್ಠಾತ ಸ್ಮೃತಿಖ್ಯಾತ ತಂಭಜೆ ವ್ಯಾಸಯೋಗಿನಂ ಅಂತ ಹೇಳಿದಂತೆ ಇಲ್ಲಿ ಆ ಈ ಮುತ್ತಗಿ ಕ್ಷೇತ್ರಕ್ಕೆ ಬಂದು ಈ ಮುತ್ತಗಿ ಕ್ಷೇತ್ರದ ಅಗಸ್ತ್ಯ ಗೋತ್ರದಲ್ಲಿ ಇರತಕ್ಕಂತಹ ಇದೇ ಅರ್ಚಕ ಮನೆತನದಲ್ಲಿ ಇರತಕ್ಕಂತಹ ಬ್ರಾಹ್ಮಣನನ್ನ ತಾವು ಕರೆದುಕೊಂಡು ಹೋಗಿ ಹೂವಿನ ಹಡಗಲಿಯಲ್ಲಿ ಪ್ರಾಣದೇವರ ಪ್ರತಿಷ್ಠಾಪನೆಯ ಜೊತೆಗೆ ಷಡ್ಬಾಹು ನರಸಿಂಹದೇವರ ಪ್ರತಿಷ್ಠಾಪನೆಯನ್ನ ಮಾಡಿ ಅಲ್ಲಿ ಉತ್ತಮವಾದಂತಹ ಮತ್ತೆ ಪೂಜಾಧಿಕಾರವನ್ನು ಅಚ್ಯುತ ದೇವರಾಯನಿಂದ ಒಂಬತ್ತು ಎಕರೆ ಭೂಮಿಯನ್ನು ಕೊಡಿಸಿ ಅಲ್ಲಿ ಪೂಜೆಗೆ ವ್ಯವಸ್ಥೆಯನ್ನು ಮಾಡಿದರು. ಆ ಒಂದು ಪರಂಪರೆಯಲ್ಲಿ ಬಂದಂತಹ ಮಹಾನುಭಾವರೇ ರಘುಪ್ರೇಮತೀರ್ಥ ಶ್ರೀಪಾದಂಗಳವರು ಅಂತ ಆದೋನಿಯಲ್ಲಿ ಅವರ ವೃಂದಾವನ ಇದೆ. ಅಂತಹ ಮುತ್ತಗಿ ಸ್ವಾಮಿಗಳು ಅಂತಲೇ ಪ್ರಸಿದ್ಧರಾದಂತಹ ಮಹಾನುಭಾವರು ರಘುಪ್ರೇಮತೀರ್ಥ ಶ್ರೀಪಾದಂಗಳವರು. ಅಂತಹ ಒಂದು ಭವ್ಯವಾದಂತಹ ಇತಿಹಾಸ ಇದು ಮುತ್ತಗಿ ಕ್ಷೇತ್ರಕ್ಕೆ ಇರತಕ್ಕಂತಹದ್ದು. ಇಂತಹ ಕ್ಷೇತ್ರದ ದರ್ಶನ ಎಲ್ಲರೂ ಕೂಡ ಮಾಡಬೇಕಾದದ್ದು. ಯಾಕೆ? ನಮ್ಮೆಲ್ಲರ ಜಗದ್ಗುರುಗಳಾದಂತಹ Madhwacharya ರು ಚಿತ್ತೈಸಿದಂತಹ ಕ್ಷೇತ್ರ, ವ್ಯಾಸರಾಜರಂತಹ ಮಹಾನುಭಾವರು ಚಿತ್ತೈಸಿದಂತಹ ಕ್ಷೇತ್ರ, ರಘು ರಾಘವೇಂದ್ರ ಸ್ವಾಮಿಗಳು ರಘುಪ್ರೇಮಾದಿ ಮತ್ತೆ ಸಮಸ್ತ ಯತಿಗಳು ಪ್ರಸ್ತುತ ಅನೇಕ ಉಡುಪಿಯ ಪೀಠಾಧೀಶರಾಗಿರಬಹುದು ಅಥವಾ ರಾಯರ ಮಠದ ಪೀಠಾಧೀಶರಾಗಿರಬಹುದು, ಮತ್ತೆ ನಮ್ಮ ಕುಲಗುರುಗಳಾದಂತಹ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಂದಲೂ ಕೂಡ ನಿತ್ಯದಲ್ಲಿಯೂ ಕೂಡ ಸನ್ನುತನಾದಂತಹ ನರಸಿಂಹದೇವರನ್ನ ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಅಂತಹ ಸದಧ್ವಗೇನ ಮಧ್ವೇನ ಬಾಧ್ವೇನ ಪರಿಪೂಜಿತ ಮುಕ್ತಾಚಲೇಶ ಸಿಂಹಾಸ್ಯ ಕುರುಮಾಂ ಮಧ್ವಶಾಸ್ತ್ರಗಂ ಅಂತ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಈ ಮುತ್ತಗಿ ನರಸಿಂಹದೇವರ ಮೇಲೆಯೂ ಕೂಡ ಸ್ತೋತ್ರವನ್ನ ಮಾಡಿದ್ದಾರೆ. ಸದಧ್ವಗೇನ ಮಧ್ವೇನ ಬಾಧ್ವೇನ ಪರಿಪೂಜಿತ ಮುಕ್ತಾಚಲೇಶ ಸಿಂಹಾಸ್ಯ ಕುರುಮಾಂ ಮಧ್ವಶಾಸ್ತ್ರಗಂ. ಇಂತಹ ಮುಕ್ತಾಚಲದಲ್ಲಿ ಮುತ್ತಗಿ ಕ್ಷೇತ್ರದಲ್ಲಿ ಇರತಕ್ಕಂತಹ ನರಸಿಂಹದೇವರೇ, ಮಧ್ವಶಾಸ್ತ್ರದಲ್ಲಿ ನನಗೆ ಅನುರಕ್ತಿಯನ್ನ ಹುಟ್ಟುವಂತೆ ಮಾಡು, ಮಧ್ವಶಾಸ್ತ್ರದಲ್ಲಿ ನನಗೆ ಬುದ್ಧಿ ಹುಟ್ಟುವಂತೆ ಮಾಡು, ಕುರುಮಾಂ ಮಧ್ವಶಾಸ್ತ್ರಗಂ, ಆ ಮಧ್ವರ ಶಾಸ್ತ್ರ ಎನ್ನುವಂತಹ ಸಮುದ್ರದಲ್ಲಿ ಓಲಾಡುವಂತೆ ಮಾಡು ಎನ್ನುವ ಪ್ರಾರ್ಥನೆಯನ್ನ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಮಾಡಿದ್ದಾರೆ. ಅಂತಹ ಭವ್ಯವಾದಂತಹ ಕ್ಷೇತ್ರ ರುದ್ರಾಂತರ್ಗತ ನರಸಿಂಹದೇವರು ಅಶ್ವತ್ಥಾವಿರ್ಭವ ನರಸಿಂಹದೇವರ ಕ್ಷೇತ್ರ. ಇಂತಹ ಕ್ಷೇತ್ರಕ್ಕೆ ತಾವೆಲ್ಲರೂ ಕೂಡ ದರ್ಶನವನ್ನ ಮತ್ತೆ ಬಂದು ದರ್ಶನವನ್ನ ಪಡೆಯಬೇಕು ಎನ್ನುವುದಾಗಿ ಪ್ರಾರ್ಥನೆಯನ್ನ.
Narasimha.
ಈ ಅಶ್ವತ್ಥ ವೃಕ್ಷದಿಂದಲೇನೆ ಆವಿರ್ಭವಿಸಿದಂತಹ ನರಸಿಂಹದೇವರನ್ನ ನಾವು ಒಳಗಡೆ ಕಾಣ್ತಾ ಇರ್ತಕ್ಕಂತಹದ್ದು. ಒಂದು ವೈಶಿಷ್ಟ್ಯ ಏನು ಅಂತ ಕೇಳಿದರೆ, ಜೋರಾಗಿ ಮಳೆಯಾದರೆ ಆ ವೃಕ್ಷದ ಮೇಲೆ ಹರಿದು ಬಂದಂತಹ ನೀರೇ ಒಳಗಡೆ ನರಸಿಂಹದೇವರ ಮೇಲೆ ಅಭಿಷೇಕದ ರೂಪದಲ್ಲಿ ಸ್ವಾಭಾವಿಕವಾಗಿ ಆ ನೀರು ನರಸಿಂಹದೇವರ ತಲೆಯ ಮೇಲೇನೆ ಬೀಳುವಂತಹದ್ದು. ಅಂತಹ ಇತ್ತೀಚಿನ ದಿನಮಾನಗಳಲ್ಲಿ ಆ ಒಳಗಡೆ ಇರತಕ್ಕಂತಹ ಮೂಲ ಮೂರ್ತಿ ಏನಿದೆ, ಉದ್ಭವವಾದಂತಹ ಮೂರ್ತಿಯೇ, ಅಂತಹ ಉದ್ಭವವಾದಂತಹ ಮೂರ್ತಿಯಂತೇನೆ ಈ ವೃಕ್ಷದಲ್ಲಿಯೂ ಕೂಡ ಇದೇ ವೃಕ್ಷದಲ್ಲಿ ಆ ಯಾವ ಮರದ ರೂಪದಲ್ಲೇ ಆ ನರಸಿಂಹದೇವರನ್ನು ನಾವು ಇಲ್ಲಿ ಕಾಣಬಹುದು. ಇಂತಹ ಅದ್ಭುತವಾದಂತಹ ಕ್ಷೇತ್ರ. ಇಲ್ಲಿ ಒಟ್ಟು ಹದಿನಾರು ದಿನಗಳ ಉತ್ಸವ ಅಂತ ಅನ್ನೋದು ನಡೀತದೆ. ವೈಶಾಖ ಶುದ್ಧ ಪ್ರತಿಪದೆಯಿಂದ ವೈಶಾಖ ವದ್ಯ ಪ್ರತಿಪದೆಯವರೆಗೂ ಕೂಡ ಸುಮಾರು ಹದಿನಾರು ದಿನಗಳ ಭವ್ಯವಾದಂತಹ ಉತ್ಸವ. ಒಂದೊಂದು ದಿನದ ಉತ್ಸವವನ್ನು ಕೂಡ ಇದೇ ಊರಿನವರು, ಅನೇಕ ಜನರು ಬೇರೆ ಬೇರೆ ಕಡೆ ಇರುವಂತಹ ನಮ್ಮ ನಮ್ಮದೇ ಊರಿನವರು ಆ ಉತ್ಸವದ ಎಲ್ಲ ರೀತಿಯಾದಂತಹ ಸೇವೆಯನ್ನು ಕೂಡ ಬೆಳಗ್ಗೆ ಫಲಹಾರದಿಂದ ಆರಂಭ ಮಾಡಿಕೊಂಡು ರಾತ್ರಿ ಸ್ವಸ್ತಿವಾಚನ, ಪಲ್ಲಕ್ಕಿ ಸೇವೆ, ತೊಟ್ಟಿಲು ಪೂಜೆ ಇವೇ ಮೊದಲಾದ ಕಾರ್ಯಕ್ರಮಗಳು, ಬೆಳಗ್ಗೆ ನಿರ್ಮಾಲ್ಯ, ಪಂಚಾಮೃತ ಅಭಿಷೇಕ, ವೃಕ್ ಆ ಯಾವ ನರಸಿಂಹದೇವರಿಗೆ ಅಲಂಕಾರ ಮೊದಲಾದಂತಹ ಕನಕಾಭಿಷೇಕ, ತುಲಾಭಾರ, ಸಹಸ್ರಶಂಖ ಕ್ಷೀರಾಭಿಷೇಕ, ಜೊತೆಗೆ ಈ ಬಾರಿ ವಿಶೇಷವಾಗಿ ನರಸಿಂಹದೇವರಿಗೆ ಸಾವಿರದ ಎಂಟು ಶಂಖಗಳಿಂದ ಮಾವಿನ ಹಣ್ಣಿನ ರಸಾಯನದ ಅಭಿಷೇಕ ಮತ್ತು ಎಳನೀರಿನ ಅಭಿಷೇಕವೂ ಕೂಡ, ನಾರಿಕೇಲ ಅಭಿಷೇಕವೂ ಕೂಡ ಈ ಬಾರಿ ನಡೆಯುವಂತಹದ್ದು. ಇಂತಹ ಹದಿನಾರು ದಿನಗಳ ಕಾಲ ನಡೆಯುವಂತಹ ಉತ್ಸವಕ್ಕೆ ನಮ್ಮ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ ಅಂತಲೂ ಕೂಡ ಇಲ್ಲಿ ಟ್ರಸ್ಟ್ ಇರ್ತಕ್ಕಂತಹದ್ದು. ಆ ಟ್ರಸ್ಟು ಈ ಜೀರ್ಣೋದ್ಧಾರದ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ. ಅರ್ಚಕರು ದೇವಸ್ಥಾನದ ಒಳಗಡೆಯ ಜವಾಬ್ದಾರಿಯನ್ನು ಹೊತ್ತರೆ, ದೇವಸ್ಥಾನದ ಆ ಯಾವ ಗರ್ಭಗುಡಿಯ ಕಟ್ಟೆಯ ಕೆಳಗಡೆಯಿಂದ ಆರಂಭ ಮಾಡಿಕೊಂಡು ಎಲ್ಲ ಜವಾಬ್ದಾರಿಯನ್ನು ಕೂಡ ನಮ್ಮ ಚಾರಿಟೇಬಲ್ ಟ್ರಸ್ಟ್ನವರು ವಹಿಸಿಕೊಂಡು ಇತ್ತೀಚಿನ ದಿನಮಾನದವರಿಗೆ ಬೇಕಾದಂತಹ ರೀತಿಯಲ್ಲಿ ಸೌಕರ್ಯಗಳನ್ನು ಮಾಡಲಿಕ್ಕೆ ಹದಿನೈದು ಜನರ ತಂಡ ಪ್ರತಿ ವರ್ಷವೂ ಕೂಡ ತಮ್ಮ ಎಲ್ಲ ಸರ್ಕಾರಿ ನೌಕರಿಯಲ್ಲೇ ಇರಲಿ, ತಮ್ಮ ಯಾವುದೇ ಜಂಜಾಟ ಇದ್ದರೂ ಕೂಡ ಹದಿನೈದು ದಿನಗಳ ಕಾಲ ಇಲ್ಲಿ ನಿಂತು ಸೇವೆಯನ್ನು ಮಾಡಿ ಬಂದ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಅನುಕೂಲತೆಗಳನ್ನು ಕೂಡ ಇಲ್ಲಿಯ ಟ್ರಸ್ಟಿನವರು ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಹೆಚ್ಚಿನ ಸಹಾಯ ಸಹಕಾರಗಳು ಈ ದೇವಸ್ಥಾನಕ್ಕೆ ದೊರೆತಾಗ ಇನ್ನಷ್ಟು ವೈಭವೋಪೇತವಾದಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಕೂಲವಾಗ್ತದೆ ಅಂತ ಬಯಸ್ತಾ, ಇಂತಹ ದೇವಸ್ಥಾನಕ್ಕೆ ಎಲ್ಲರೂ ಭೇಟಿ ಕೊಡಿ. ಈ ಬಾರಿ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭವ್ಯವಾದಂತಹ ಉತ್ಸವ ದೊರೆಯುತ್ತಾ ಇದೆ. ಅನೇಕ ಜನ ವಿದ್ವಾಂಸರ ಉಪನ್ಯಾಸಗಳು, ಅನೇಕ ಗಾಯಕರ ಹಾಡುಗಳು, ಜೊತೆಗೆ ಬೆಳಗ್ಗೆ ಎಲ್ಲ ಭಜನೆಗಳು ಮತ್ತು ಪಾರಾಯಣಗಳೆಲ್ಲವೂ ಕೂಡ ನಡೀತಾ ಆ ನರಸಿಂಹದೇವರ ಆರಾಧನೆ ಸಾಗುವುದಿದೆ. ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ಕೂಡ ಬನ್ನಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ, ಸುಮಾರು ನಲವತ್ತು ವರ್ಷಗಳಿಂದಲೂ ಕೂಡ ಅರ್ಚಕ ವೃತ್ತಿಯಲ್ಲಿ ನಮ್ಮ ಮನೆತನದವರು, ನಮ್ಮ ತಂದೆಯವರೇ ಆಗಿರ್ತಕ್ಕಂತಹ ಶ್ರೀನಿವಾಸಾಚಾರ್ಯ ಜೋಶಿ ಅವರು ಕಳೆದ ನಲವತ್ತು ವರ್ಷಗಳಿಂದ ಇಲ್ಲಿ ನರಸಿಂಹದೇವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಯಾವ ಫಲಾಪೇಕ್ಷೆಯೂ ಇಲ್ಲದೇನೆ ಇಲ್ಲಿ ಸಂಬಳವಾಗಲಿ ಅಥವಾ ಇಲ್ಲಿ ಯಾವುದೇ ರೀತಿಯಾದಂತಹ ಸಹಾಯ ಸಹಕಾರಗಳು, ಅಂದರೆ ಟ್ರಸ್ಟಿನ ಸಹಾಯ ಸಹಕಾರವೂ ಇದ್ದರೂ ಕೂಡ ಉಳಿದ ಆರ್ಥಿಕವಾದ ಸಹಾಯ ಸಹಕಾರಗಳು ಇಲ್ಲದೆ ಹೋದರೂ ಆ ನರಸಿಂಹದೇವರ ಸೇವೆ ಇದನ್ನು ಮಾಡಲೇಬೇಕು ಅನ್ನುವ ಉದ್ದೇಶದಿಂದಲೂ ಕೂಡ ಇಲ್ಲಿ ಒಂದು ಸೇವೆಯನ್ನು ನಲವತ್ತು ವರ್ಷಗಳಿಂದಲೂ ಕೂಡ ಇವತ್ತಿನವರೆಗೂ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಅಂತಹ ನರಸಿಂಹದೇವರ ಸೇವೆ ಜೊತೆಗೆ ಈ ಎಲ್ಲ ಕಮಿಟಿಯವರ ಸಹಕಾರದಿಂದ, ಟ್ರಸ್ಟಿನವರ ಸಹಕಾರದಿಂದ ಇಂತಹ ದೇವಸ್ಥಾನ ಇಂದು ವಿಶ್ವದಾದ್ಯಂತ ಅನೇಕ ಜನರಿಗೆ ಕುಲದೈವವೂ ಆದಂತಹ ನರಸಿಂಹದೇವರು, ವಿಶ್ವದಾದ್ಯಂತ ಈ ನರಸಿಂಹದೇವರ ಹೆಸರು ಮತ್ತೆ ನಾವು ಕೇಳ್ತಾ ಇದ್ದೇವೆ. ಮುತ್ತಗಿ ನರಸಿಂಹದೇವರು ಅಂತ ಅನೇಕ ಪವಾಡಗಳು, ಅನೇಕ ಇತಿಹಾಸಗಳು ಇದರಲ್ಲಿ ಇವೆ. ಮುಂದಿನ ಭಾಗದಲ್ಲಿ ಆ ಎಲ್ಲ ಇತಿಹಾಸ ಪವಾಡಗಳ ಚಿಂತನೆಯನ್ನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.